ಗೂಳಿಪುರ ಗ್ರಾಮದಲ್ಲಿ ಸ್ಮಾರ್ಟ್ ಕ್ಲಾಸ್ ಉದ್ಘಾಟಿಸಿದ ಶಾಸಕ ಎ.ಆರ್. ಕೃಷ್ಣಮೂರ್ತಿ.
ಚಾಮರಾಜನಗರ ತಾಲೂಕಿನ ಗೂಳಿಪುರ ಗ್ರಾಮದ ಶ್ರೀ ವಿ ಮಹಂತದೇವರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕ ಎ.ಆರ್. ಕೃಷ್ಣಮೂರ್ತಿ ಅವರು ಸ್ಮಾರ್ಟ್ ಕ್ಲಾಸ್ ತರಗತಿಯನ್ನ ಉದ್ಘಾಟನೆ ಮಾಡಿದ್ದಾರೆ. ನಂತರ ಮಾತನಾಡಿದ ಶಾಸಕರು, ಶ್ರೀ ವಿ ಮಹಂತದೇವರ ಪ್ರೌಢಶಾಲೆಗೆ ದಾನಿಗಳು ವಿದ್ಯಾರ್ಥಿಗಳಿಗೆ ಬೇಕಾದ ಪರಿಕರಗಳನ್ನು ನೀಡಿದ್ದಾರೆ. ವಿದ್ಯಾರ್ಥಿಗಳು ಸದುಪಯೋಗ ಪಡಿಸಿಕೊಂಡು ಉತ್ತಮ ಅಂಕ ಗಳಿಸಿ ಶಾಲೆಗೆ ಕೀರ್ತಿ ತರಬೇಕು ಎಂದು ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ಶಾಲೆಗೆ ಪರಿಕರಗಳನ್ನು ದಾನ ನೀಡಿದ ಜಿಲ್ಲಾ ಪಂಚಾಯಿತಿ ಸಹಾಯಕ ಕಾರ್ಯಪಾಲಕ ಅಭಿಯಂತರರಾದ ಶಿವಕುಮಾರ್, ಕಲ್ಲಂಬಳ್ಳಿ ನಾಗೇಂದ್ರ ನಾಯಕ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ನೀಲಮ್ಮ, ಉಪಾಧ್ಯಕ್ಷರು ಮಹೇಶ್ವರಿ ಬಸವರಾಜು ಅವರನ್ನ ಸನ್ಮಾನಿಸಿ ಗೌರವಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಗ್ಯಾರಂಟಿ ಯೋಜನೆಯ ಜಿಲ್ಲಾಧ್ಯಕ್ಷರಾದ ಹೊಂಗನೂರು ಚಂದ್ರು, ಮುಖಂಡರಾದ ಬೂದಂಬಳ್ಳಿ ಶಂಕರಪ್ಪ, ಹೊಮ್ಮ ರವಿಶಂಕರ ಮೂರ್ತಿ, ನಾಗೇಂದ್ರ ಸ್ವಾಮಿ, ಕೋಟಂಬಳ್ಳಿ ದೊರೆಸ್ವಾಮಿ, ಚಿನ್ನಸ್ವಾಮಿ, ರಾಮು, ಮಹದೇಶ್ ಕುಮಾರ್, ಎಸ್ಡಿಎಂಸಿ ಅಧ್ಯಕ್ಷರು ಗಿರೀಶ್, ಅಹಿಂದ ಸಾಮಾಜಿಕ ಜಾಲತಾಣ ಜಿಲ್ಲಾ ಅಧ್ಯಕ್ಷರು ಕೆಬಿ ಸಿದ್ದರಾಜು, ಪಿಡಿಒ ವಸಂತ, ಮುಖ್ಯೋಪಾಧ್ಯಾಯರು ಶಿವಕುಮಾರ್, ಶಿಕ್ಷಕರಾದ ನಾಗೇಶ್, ಶ್ರೀನಿವಾಸ್, ನಾಗರಾಜು, ಜ್ಯೋತಿ, ಮಮತಾ, ಮರಸಿದ್ದ ಶೆಟ್ಟಿ, ದೈಹಿಕ ಶಿಕ್ಷಕ ನಂಜುಂಡಸ್ವಾಮಿ ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು. ವರದಿ ಮಹದೇವಸ್ವಾಮಿ, Nandi TV, Chamarajanagar.
ಹಾಗಾಗಿ ಅದರ ಚಾಲನೆ ಕೂಡ ಒಂದು ಕೊಠಡಿಯನ್ನ ನಮ್ಮ ಪ್ರಮುಖರೆಲ್ಲರೂ ಕೂಡ ರವಿಶಂಕರ್ ಮತ್ತು ಶಂಕರ್ ಮತ್ತು ಗ್ರಾಮದವರೆಲ್ಲ ಬಂದು ಅವರು ಕೇಳಿಕೊಂಡಾಗ ನಮ್ಮ ಇಲಾಖೆ ಅಧಿಕಾರಿಗಳು, ಉಪನಿರ್ದೇಶಕರು ಮತ್ತು ಸಹಾಯಕ ನಿರ್ದೇಶಕರಲ್ಲಿ ತಾತ್ಕಾಲಿಕವಾಗಿ ಪ್ರಾರಂಭ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ಅದಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಇನ್ನೊಂದು ಮುಂದಿನ ಬಜೆಟ್ನಲ್ಲಿ ಅದಕ್ಕೆ ಅನುದಾನ ಬಿಡುಗಡೆಯಾಗಿ ಬಿಲ್ಡಿಂಗ್ ಕೂಡ ಅಗತ್ಯವಾಗಿ ಆಗುತ್ತೆ. ಮತ್ತು ಬಹುತೇಕ ಗೂಳಿಪುರ ಇದು ಕೇಂದ್ರ ಈ ಭಾಗದಲ್ಲಿ. ಗೂಳಿಪುರದಿಂದ ಸಂಪರ್ಕ ಹೊಂದಿರತಕ್ಕಂಥ ಎಲ್ಲ ಗ್ರಾಮಗಳ ರಸ್ತೆಗಳ ಅಭಿವೃದ್ಧಿಗೆ ಮೊನ್ನೆ ತಾನೇ ಕೂತು ಮಾನ್ಯ ಮುಖ್ಯಮಂತ್ರಿ ಕೊಟ್ಟಂತ 50 ಕೋಟಿ ಅನುದಾನದಲ್ಲಿ ಈ ರಸ್ತೆಗಳ ಅಭಿವೃದ್ಧಿಗೆ ನಾನು ರೆಕಮೆಂಡ್ ಅನ್ನು ಮಾಡಿ ಶಾಸಕನಾಗಿ ಇವತ್ತು ಅದು ಅನುಮೋದನೆ ಆಗಿದ್ರೆ ಈ ಎಲ್ಲ ಸುತ್ತಮುತ್ತಲಿರ್ತಕ್ಕಂಥ ರಸ್ತೆಗಳ ಡಾಂಬರೀಕರಣಕ್ಕೆ ಅವಕಾಶ ಆಗುತ್ತೆ.